ಅದೇ ರೀತಿ ಎರಡನೇದಾಗಿ ಸುನಿಲ್ ಅವ್ರದ್ದು ಅವಕಾಶ ಮಾಡಿಕೊಡ್ಬೇಕು. ಇದು ತಮ್ಮ ಹತ್ರನೂ ಕೂಡ 2-3 ಬಾರಿ ಚರ್ಚೆ ಮಾಡಿದಿರಿ. ನಾವು ಈ ಫೈನಾನ್ಸ್ ಬಿಲ್ಗೆ ಯಾವುದೇ ರೀತಿ ಸಮಸ್ಯೆನೂ ಆಗಲ್ಲ, ನಾವು ಮಾಡಿಕೊಡ್ತೀವಿ, ಪಾಸ್ ಮಾಡಿಕೊಡ್ತೀವಿ. ದಯವಿಟ್ಟು ನಿನ್ನೆ ತಾವು ನಮ್ಮ ಹತ್ರ ಮಾತಾಡೋ ರೀತಿ ದಯವಿಟ್ಟು ನಡಿಬೇಕು ಅಂತ ವಿನಂತಿ.
ಈಗ
ಮತ್ತೆ ತಾವು ಭಾರತ ಸಂವಿಧಾನದ ಎರಡು ಚಿತ್ರಗಳನ್ನು ಹಾಕಿದ್ದೀರಾ, ನಮಗೂ ಒಂಥರ ಪ್ರೇರಣೆ. ಯಾಕಂದ್ರೆ ನಾವು ಹೋರಾಟ ಮಾಡೋಕ್ಕೆ ಇಲ್ಲಿ ಬರ್ತೀವಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೊಡೋಕ್ಕೆ, ಅದು ಕೂದಾಗ ಇನ್ನೊಂದು ಸ್ವಲ್ಪ ಶಕ್ತಿ ಬರ್ತೈತೆ. ಮತ್ತೆ ಅದಕ್ಕಿಂತ ಕಳೆ ಕಟ್ಟೋ ರೀತಿ ನಮ್ಮ ಇಲ್ಲ ಜಾಸ್ತಿ ಆಗಬೇಕು ಅಂತ ಹಾಕಿದ್ದೀರಾ.
ಅಲ್ಲ, ನಾನು ಶಕ್ತಿ ಕಡಿಮೆ ಆಗ್ಬೇಕಂತ ಅಲ್ಲಿ ಹಾಕಿದ್ದು.
ಅದಕ್ಕಿಂತ ತ್ರಿವರ್ಣ ಧ್ವಜವನ್ನು ಅದ್ರ ಪಕ್ಕ ಹಾಕಿರುವಂಥದ್ದು ಇನ್ನಷ್ಟು ಮೆರುಗನ್ನು ಕೊಟ್ಟಿದೆ. ಮತ್ತೆ ಇನ್ನಷ್ಟು ಈ ಸದನಕ್ಕೆ ಒಂಥರ ಗೌರವ, ಸದನಕ್ಕೆ ಒಂಥರ ಗೌರವ ಬಂದಿದೆ. ಅದು ನೋಡಿದಾಗೆಲ್ಲ ಏನೋ ಒಂದು ರೀತಿ ಪ್ರೇರಣೆ. ನಾವೆಲ್ಲ ಹಿಂದೆ ಯಾವುದಾದ್ರು ಫಿಲಮ್ ಬಂದಿತ್ತು, ಆ ಧ್ವಜನ ಯಾರಾದರೂ ಪಾಕಿಸ್ತಾನದವ್ರು ತುಳಿದಾಗ ಅವನು ಅದನ್ನ ತಬ್ಕೊಂಡು ಅದನ್ನ ರಕ್ಷಣೆ ಮಾಡೋದೆಲ್ಲ ನೋಡಿದಾಗ ಒಂಥರ ಮೈ ರೋಮಾಂಚನ ಆಗ್ತದೆ. ಹಾಗೆ ಇದನ್ನು ನೋಡಿದಾಗ ಕೂಡ ನಮ್ಗೆ ಒಂಥರ ದಿನನಿತ್ಯ ಒಂಥರ ಪ್ರೇರಣೆ ಆಗುವಂಥ ಸಂವಿಧಾನವನ್ನ ತ್ರಿವರ್ಣ ಧ್ವಜವನ್ನು ಹಾಕಿದ್ರ ತಮಗೆ ಧನ್ಯವಾದಗಳು.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಈ ಸದನಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನು ಮಾಡಿರಿ ಸರ್.
ಸನ್ಮಾನ್ಯ ಅಧ್ಯಕ್ಷರೇ,
ಶಿವಕುಮಾರ್ ಒಂದೇ ಮಿನಿಟ್. ಸನ್ಮಾನ್ಯ ಅಧ್ಯಕ್ಷರೇ, ತಾವೇನು
ಅಲ್ಲ, ಸಂವಿಧಾನವನ್ನು ಫಾಲೋ ಮಾಡತ್ತಿಲ್ಲ.
ಸಂವಿಧಾನದ ವಿರುದ್ಧವಾಗಿ ನಡ್ಕೊಳ್ಳುವಂತದ್ದು ಅಶೋಕ್.
ಸಂವಿಧಾನವನ್ನೇ ಎಮರ್ಜೆನ್ಸಿ ತಂದು ಮುಗಿಸ್ಬಿಟ್ಟಿದ್ದೀರಾ. ಸಂವಿಧಾನವನ್ನ ಎಮರ್ಜೆನ್ಸಿ ತಂದು 75ನೇ ಇಸ್ವಿಯಲ್ಲಿ ಮುಗಿಸ್ಬಿಟ್ಟಿದ್ದೀರಾ.
ಈಗ
ಇನ್ನು ಅದನ್ನ ಎದ್ದೇಳ್ಬೇಕು, ಅದನ್ನ
ಎಮರ್ಜೆನ್ಸಿ
ಈಗ ದೂರವರೆಗೆ ಚರ್ಚೆ
ಸನ್ಮಾನ್ಯ
ಆದ್ಮೇಲೆ
ಬೇಡ.
ಅಧ್ಯಕ್ಷರೇ,
ಅಶೋಕ್, ಎಮರ್ಜೆನ್ಸಿ ಆದ್ಮೇಲೆ
ಸ್ಟಾರ್ಟ್ ಆಗಿದೆ ಬಿಲ್ ಮುಗಿಸ್ಬಿಡಿ.
ತಾವೇನದನ್ನ ಹಾಕಿದ್ರಲ್ಲ ಅದನ್ನ ಅಭಿನಂದಿಸ್ತೇವೆ.
ಇಂದಿರಾ ಗಾಂಧಿ ಅವರು ಹುಟ್ಟು ವಾಪಸ್ ಬಂದಿದ್ದಾರೆ.
ಆದ್ರೆ ಅದರ ಪ್ರಕಾರ ಸರ್ಕಾರ ನಡ್ಕೊಳ್ಳಿ ಅನ್ನೋದು ನಮ್ಮ ಸದಾಶಯ.
ಅದಾದ್ಮೇಲೆ ರಾಜೀವ್ ಗಾಂಧಿ ಬಂದಿದ್ದಾರೆ,
ಸರ್ಕಾರ ಅಲ್ವಾ,
ಸರ್ವ ಧರ್ಮ ಅಂತ ಅದ್ರಾಗ ಏನು ಬರ್ದಾರಲ್ಲ, ಸರ್ವ ಧರ್ಮ ಸರ್ವ ಜಾತಿ ಅಂತ, ಆ ಪ್ರಕಾರ ಸರ್ಕಾರ ನಡ್ಕೊಳ್ಳಿ.
ನರಸಿಂಹರಾವ್ ಬಂದಿದ್ದಾರೆ, ಮನಮೋಹನ್ ಸಿಂಗ್ ಬಂದಿದ್ದಾರೆ. ಎಮರ್ಜೆನ್ಸಿ ಆದ್ಮೇಲೆ ಅರ್ಥ ಆಯ್ತಾ?
ನೀವು ಹಾಕಿದ್ರಿಂದ ಸರ್ಕಾರಕ್ಕೆ ಒಂದು ಪ್ರೇರಣೆ ಸಿಕ್ಕು ಆ ಸನ್ಮಾರ್ಗದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಡೀಲಿ ಅಂತ ನಾನು ಹಾರೈಸ್ತೇನೆ.
ಶಿವಕುಮಾರ್ ಅವರೇ, ಒಂದ್ ನಿಮಿಷ,
ಸರ್ಕಾರ ಮಾತ್ರ ಅಲ್ಲ, ಈ ದೇಶ
ಅಲ್ಲ, ನಾನು ಹೇಳ್ತೀನಿ ಕೇಳಿ.
ಎಮರ್ಜೆನ್ಸಿದಲ್ಲಿ ಬಂದು ಮುಖ್ಯಮಂತ್ರಿ ಆಗವ್ರೆ.
ಪ್ರತಿಯೊಬ್ಬರಿಗೂ ನಡಿಬೇಕಂತ ಹೇಳುವಂಥದ್ದು.
ಎಮರ್ಜೆನ್ಸಿ ಆಯ್ತು, 77ನೇ ಇಸ್ವಿಲಿ ಏನಾಯ್ತು ಅಂತ ನಮ್ಗೆ ಗೊತ್ತಿದೆ.
ಈಗ
ಒಂದ್ ನಿಮಿಷ ಸರ್, ಅವ್ರು ಅಷ್ಟು ಹೇಳಿದ್ಮೇಲೆ ಉತ್ತರ ಕೊಡ್ಬೇಕು. ಯಾಕಂದ್ರೆ ಎಮರ್ಜೆನ್ಸಿಯ ವಿಕ್ಟಿಮ್ ನಾನು, ಇವರ ಆತಿಥ್ಯದಲ್ಲಿದ್ದವ್ ನಾನು, ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಆತಿಥ್ಯ ತಿಂದವ್ ನಾನು, ಜೀವನದಲ್ಲಿ ಫಸ್ಟ್ ಏರೋಪ್ಲೇನ್ ಅಲ್ಲಿ ಹೊತ್ತಿತ್ತು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ನಾನು ಉತ್ತರ ಕೊಡ್ಬೇಕು.
ಅಲ್ಲಲ್ಲ ಅಲ್ಲ, ಕರೆಕ್ಟ್. ಈಗ ಕಾರಣ ಯಾಕೆ?
ಎಮರ್ಜೆನ್ಸಿ ಆಯ್ತು, 77ನೇ ಇಸ್ವಿಲಿ ಏನಾಯ್ತು ಅಂತ ಇಡೀ ದೇಶ ಗೊತ್ತಿದೆ. ನಿಜ, 80ನೇ ಇಸ್ವಿಲಿ ಇಂದಿರಾ ಗಾಂಧಿ ಅವರು ವಾಪಸ್ ಬಂದ್ರು, 84ನೇ ಇಸ್ವಿಲಿ ರಾಜೀವ್ ಗಾಂಧಿ ಅವರು ಬಂದ್ರು. ಹೇಗ್ ಬಂದ್ರು ಅಂತ ನಮ್ಗೆ ಗೊತ್ತಿದೆ. ಆ ಹತ್ಯೆಯ ಕಾರಣ, ಅನುಕಂಪದ ಕಾರಣ, ಮನಮೋಹನ್ ಸಿಂಗ್ ಅವರು.
ಈಗ ಅದು ಬಿಡಿ, ಈಗ ಅದಲ್ಲೆಲ್ಲ ಪ್ರಶ್ನೆ ಈಗ.
ಆದ್ರೆ ಆ 21 ತಿಂಗಳ ಕರಾಳ ಒಂದು ಏನಿದೆ, ಆ ಇಮೇಜ್ ಇಂದ ನೀವು ಆಚೆ ಬರಕ್ ಸಾಧ್ಯನೇ ಇಲ್ಲ. ಆ ಕ್ರೆಡಿಟ್, ಆ ಶ್ರೇಯ ಅಲ್ಲ ಸ್ವಾಮಿ, ಒಂದ್ ನಿಮಿಷ ದಿನೇಶ್
ಆಯ್ತು ಅಲ್ಲ,
ಬಡವರುಗಳು ಇದು ಮಾಡಿದ್ದಾರೆ.
ಗುಂಡೂರಾವ್, ಒಂದ್ ನಿಮಿಷ. ನಿಮ್ಗೆ ಅವಾಗೇನು ಗೊತ್ತಿಲ್ಲ ನಿಮ್ಗೆ.
ಅದರಿಂದ ಹೊರಗೆ ಬಂದಾಗಿದೆ. ಸಂವಿಧಾನದ ರಕ್ಷಣೆ ಮಾಡುವಂತ ಕೆಲಸ ನಾವು ಮಾಡಿದ್ದೇವೆ.
You don't know anything, please sit down, please sit down.
ಸಂವಿಧಾನ ಹತ್ಯೆ ಮಾಡ್ತಾ ಇರ್ತಕ್ಕಂಥ ನೀವಿವತ್ತು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ನೀವು ಮಾಡಿದ್ದೀರಾ.
ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್ ಇಟ್ಕೊಂಡು, ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್ ಇಟ್ಕೊಂಡು
10 ವರ್ಷ, 10 ವರ್ಷ
ಈಗ ಈಗ
ಪ್ರಕರಣದಿಂದ ನೀವು ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ.
ಗೋಧ್ರಾ ಇದಕ್ಕೆ ಸಂಬಂಧ?
ಗೋಧ್ರಾ
ಎಲ್ಲ
ಆಯ್ತು, ಈಗ ಚರ್ಚೆ ಯಾಕೆ ಮಾಡ್ತೀರಿ?
ಪ್ರಕರಣದಿಂದ ನೀವು ಸಾಧ್ಯನೇ
ಇಡೀ ಸಂಸ್ಥೆಯ ದುರುಪಯೋಗ.
ಅಲ್ಲ ಮಂತ್ರಿಗಳೇ,
ನಿಮ್ಮ ಇಡೀ ಸಂಸ್ಥೆ ನೋಡಿ ಯಾವ ರೀತಿ ಮಾಡ್ತಾ ಇದ್ದಾರೆ.
ನೋಡಿ, ದಯವಿಟ್ಟು ನನಗೆ ಪೂರ್ಣ
ಸಂವಿಧಾನ ಒಪ್ಪದವರು
ಅನ್ಡಿಕ್ಲೇರ್ಡ್
ಅವಕಾಶ ಕೊಡಿ,
ಇಡೀ ಸಂಸ್ಥೆ
ಎಮರ್ಜೆನ್ಸಿ ಮಾನ್ಯ
ಮತ್ತೆ ಲಾಸ್ಟ್ ಲಾಸ್ಟ್
ಪೂರ್ಣ ಕೊಡೋಕೆ
ದುರುಪಯೋಗ ಮಾಡಿ
ಕೊಡ್ತೇನೆ.
ಒಂದು ಪಾರ್ಲಿಮೆಂಟ್
ಮಾನ್ಯ
ಆವಾಗ ಡಿಕ್ಲೇರ್ಡ್ ಎಮರ್ಜೆನ್ಸಿ ಇತ್ತು, ಇವಾಗ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ನಿಮ್ದು.
6 ವರ್ಷ ಮಾಡಿದ ಕ್ರೆಡಿಟ್ ಇವ್ರದ್ದು.
ಮಾನ್ಯ ಅಧ್ಯಕ್ಷರೇ, 10 ವರ್ಷ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇವ್ರ ಕಾಲದಲ್ಲಿ ಆಗಿದೆ.
5 ವರ್ಷ ಇದ್ದಿದ್ದ ಅಸೆಂಬ್ಲಿನ 6 ವರ್ಷ ಮಾಡಿದ್ದು ಇವ್ರದ್ದು. ಅಲ್ಲ ಸ್ವಾಮಿ,
IT, CBI, ED ದುರುಪಯೋಗ ಮಾಡ್ತಾರೋ ಯಾರು?
ನೋಡ್ಕೊಂಡವ್ರು ನೀವು.
ಮಂತ್ರಿಗಳೇ,
ಇಡಿ, IT, CBI ದುರುಪಯೋಗ ಮಾಡ್ತಾರೆ ಯಾರು?
ಅಷ್ಟೆಲ್ಲ ಇಟ್ಕೊಂಡು ಎಮರ್ಜೆನ್ಸಿ ಸಮರ್ಥಿಸ್ತೀರಲ್ಲ.
ಮಂತ್ರಿಗಳೇ,
ಎಲ್ಲ ಸಂಸ್ಥೆಗಳನ್ನ ನೀವು
ಈ ದೇಶದಲ್ಲಿ ನಿಮ್ ಸರ್ಕಾರ
ಸುರೇಶ್ ಕುಮಾರ್ ಅವರೇ, ಸಂವಿಧಾನದಲ್ಲಿ ಎಮರ್ಜೆನ್ಸಿ ಹಾಕ್ಲಿಕ್ಕೆ ಅವಕಾಶ ಇದೆಯಾ ಇಲ್ವಾ?
ಎಲ್ಲ ಸಂಸ್ಥೆಗಳನ್ನ ನಾಶ ಮಾಡ್ತಾ ಇರ್ತಕ್ಕಂಥ ನೀವು, ಎಲೆಕ್ಷನ್ ಕಮಿಷನ್ ಅನ್ನ ನಾಶ ಮಾಡಿದವರು ನೀವು.
ಸಂವಿಧಾನದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಿಕ್ಕೆ ಅವಕಾಶ ಇದೆಯಾ
ಎಲೆಕ್ಷನ್ ಕಮಿಷನ್ ಬಗ್ಗೆ ನಂಬಿಕೆ ಇಲ್ಲ, IT ಬಗ್ಗೆ
ಈಗ ನಾನೆಲ್ಲಿ ಎಮರ್ಜೆನ್ಸಿ
ಇಲ್ವಾ?
ನಂಬಿಕೆ ಇಲ್ಲ, ಇಡಿ ಬಗ್ಗೆ ನಂಬಿಕೆ ಇಲ್ಲ, ಸಿಬಿಐ ಬಗ್ಗೆ ನಂಬಿಕೆ ಇಲ್ಲ,
ಆಗ್ಬೇಕಲ್ಲ ಅಂತ ಪರಿಸ್ಥಿತಿ ಬಂದೀಗ.
ನೀವು ಆಡಳಿತ ಚುನಾಯಿತ ಸರ್ಕಾರವನ್ನ
ಮಾಧ್ಯಮವೆಲ್ಲ ಕ್ಯಾಪ್ಚರ್ ಮಾಡಿದ್ದೀರಾ. ಯಾರನ್ನ ಬಿಟ್ಟಿದ್ದೀರಾ ನೀವು?
ಸನ್ಮಾನ್ಯ
ಎಲ್ಲ
ಕಿತ್ತೊಗೆಯಲಿಕ್ಕೆ ಏನ್ ಇದು ಮಾಡಿದಿರ ನೀವು?
ಅಧ್ಯಕ್ಷರೇ,
ನೀವು ಮಾಡಿದ್ದನ್ನ ಯಾರು ಮೀರ್ಸಕ್ಕಾಗೋದಿಲ್ಲ.
ಪ್ರತಿಯೊಂದು ಮಾಡಿ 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 ನಿಮ್ಗೆ ಯಾವ ನೈತಿಕ ಹಕ್ಕಿಲ್ಲ, ನೈತಿಕ ಹಕ್ಕಿಲ್ಲ
ನೀವು ಮಾಡಿದ್ರೆ
ನಿಮ್
ನಿಮ್ಗೆ,
ಚುನಾಯಿತ ಸರ್ಕಾರವನ್ನ
ಕಾಲದಲ್ಲಿ
ನೈತಿಕ ಹಕ್ಕಿಲ್ಲ,
ಕಿತ್ತಾಕಲಿಕ್ಕೆ ಸಂವಿಧಾನ ಬಾಹಿರವಾದ ಚಳವಳಿಯನ್ನು ಮಾಡಿದಿರ.
when they were asked to bend their run.
ಸನ್ಮಾನ್ಯ ಅಧ್ಯಕ್ಷರೇ,
ನೈತಿಕ ಹಕ್ಕಿಲ್ಲ ನಿಮ್ಗೆ.
ಸಂವಿಧಾನದಲ್ಲಿ ಅವಕಾಶ ಇದೆ
ಅಧ್ಯಕ್ಷ ಒಳ್ಳೆ ಕಾರಣಕ್ಕೆ
ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ, ನೈತಿಕ
ತುರ್ತು ಪರಿಸ್ಥಿತಿ ಹಾಕ್ಲಿಕ್ಕೆ.
ಈಗ ಎಲ್ಲಿ ಕೇಳಿ
ಹಕ್ಕಿಲ್ಲ, ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ 10 ವರ್ಷ, ನೈತಿಕ ಹಕ್ಕಿಲ್ಲ.
ಆಯ್ತು. 2014ರಿಂದ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ನಿಮ್ದು.
ಇದು ಅಧ್ಯಕ್ಷರಿಗೆ ಮಾಡ್ತಾರ ಅವಮಾನ ನೀವು.
ಇಲ್ಲಪ್ಪ, ಆಯ್ತು, ಈಗ ಒಂದ್ ನಿಮಿಷ. ಎಲ್ಲ ನಿನ್ನ ಮೈಕ್ ಇಲ್ಲದೆ ಇಷ್ಟು ಜೋರು ಕೇಳ್ತಾನೆ, ಮೈಕ್ ಕೊಟ್ರೆ ಏನಾಗೋದು ಪರಿಸ್ಥಿತಿ?
2014
ಈಗ ಒಂದ್ ಸೆಕೆಂಡ್,
ಅಲ್ಲ
ದೇಶದಲ್ಲಿ
ಅಧ್ಯಕ್ಷರೇ,
ಅಬ್ಬಯ್ಯ
2014ರಿಂದ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ನಿಮ್ದು.
ಮಾನ್ಯ ವಿರೋಧ ಪಕ್ಷದ ನಾಯಕರು ಅಲ್ಲ, ಮಾನ್ಯ ವಿರೋಧ ಪಕ್ಷದ ನಾಯಕರು, ನೀವು ಆ ಸಂವಿಧಾನ ಹಾಕಿದ್ದಕ್ಕೆ
ರಾಜೇಗೌಡ ಕೂತ್ಕೊಳ್ಳಿ, ಕೋನ್ ರೆಡ್ಡಿ ಕೂತ್ಕೊಳ್ಳಿ.
ದೇಶದಲ್ಲಿ 2014ರಿಂದ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ನಿಮ್ದು.
ಅಪ್ರಿಷಿಯೇಟ್ ಮಾಡಿದ್ರ.
ಅಬ್ಬ ಪ್ರಸಾದ್,
ಅಧ್ಯಕ್ಷರೇ, ಎಮರ್ಜೆನ್ಸಿ.
ಅಲ್ವಾ?
ರಾಜೇಗೌಡ ಕೂತ್ಕೊಳ್ಳಿ.
ಪ್ರಜಾಪ್ರಭುತ್ವದಲ್ಲಿ ನಾವು ನೀವೆಲ್ಲ ಚೆನ್ನಾಗಿ ಬಾಳ್ತಾ ಇದೀವ್ರಿ, ಯಾಕೆ ಸುಮ್ನೆ ಇಲ್ದಿದ್ದು ಹೇಳ್ತೀರಾ?
ಅಬ್ಬ ಪ್ರಸಾದ್ ಅವರೇ, ಅಬ್ಬ ಪ್ರಸಾದ್, ಈಗ ಒಂದ್ ನಿಮಿಷ ರಾಮಮೂರ್ತಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏನಿಲ್ಲ, ನೀವು ತಂದಿದ್ದೀರಿ, ನಮ್ಗೆ ಬಹಳ ಸಂತೋಷ. ಪಾಪ ಮಕ್ಕಳೆಲ್ಲ ಬಂದು ನೋಡ್ತಾ ಇದ್ದಾರೆ. ಸಂವಿಧಾನ ಉಳಿಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು. ಅದಕ್ಕೆ ನಮ್ಮ ಸರ್ಕಾರ ಪ್ರಾರಂಭದಲ್ಲೇ ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ನಮ್ಮ ಕೈಲಿ ಪಟ್ಟಣ ಮಾಡಿ, ಶಾಲೆಗಳ ಪಟ್ಟಣ ಮಾಡಿ, ನಾನು ಕೂಡ ಕಾಂಗ್ರೆಸ್ ಅಧ್ಯಕ್ಷನಾಗಿ ಜವಾಬ್ದಾರಿ ತೆಗೆದುಕೊಂಡಾಗ ಫಸ್ಟ್ ಕೆಲಸ ಮಾಡಿದ್ದೆ ಸಂವಿಧಾನನ ನಾವು ಓದಿಸಿ ಪ್ರಾರಂಭ ಮಾಡಿದ್ದು. ಸೊ ಎಲ್ಲ ಇದ್ರಲ್ಲೂ ಕೂಡ ಸೊ ಅಟ್ಲೀಸ್ಟ್ ಪ್ರೇರಣೆ ಮಾಡಿ ನಾನು ತಮ್ಮ ಮುಖಾಂತರ ಅವ್ರು ಪ್ರಾರ್ಥನೆ ಮಾಡ್ತೀನಿ, ಈ ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಎಲ್ಲ ಬಿಜೆಪಿಯವರು ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ನಾನು.
ಈಗ ಮತ್ತೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.